Sir Somashekar.
Hello ಸರ್ ನಮಸ್ಕಾರ ಹೇಳಿ.
sir ನಮಸ್ತೆ ಸರ್. ಸರ್ ನಮ್ದು ನಾವು ಡ್ರೈವರ್ ಅಸೋಸಿಯೇಷನ್ ಇಂದ
ಸರ್.
ಅವರು ಅಲ್ಲಿ ಡ್ರೈವರ್ ಇವಾಗ ಏನ್ ಕರ್ಕೊಂಡ್ ಬಂದಿದಾರಲ್ಲ, ಅವ್ರು ಬೈಕ್ ಟ್ಯಾಕ್ಸಿ ಓಡಿಸ್ತಿದಾರೆ ಸರ್.
ಹಾ, ಬಟ್ ಅದು ಆ್ಯಪ್ ಅಲ್ಲಿ ಇದು ಕ್ಯಾನ್ಸಲ್ ಮಾಡಿದಾರ ಅವರು ಕಂಪನಿಯವರು?
ಆ ಇವಾಗ ಇವಾಗ ಈಗ ಸುದ್ದಿ ಮಾಧ್ಯಮದಲ್ಲೆಲ್ಲ ಸುದ್ದಿ ಆಯ್ತು. ಆಮೇಲೆ ರಾಜಾಜಿನಗರ, ಯಶವಂತಪುರ ಆರ್ ಟಿ ಓದಲ್ಲೆಲ್ಲ ಗಾಡಿಗಳು ಸೀಸ್ ಮಾಡಿದ್ದಾರೆ.
ಹಾ ಹಾ
ಹಂಗಾಗಿ ಇವಾಗ ಜಸ್ಟ್ ಈಗ ಒಂದು ಟೂ ಮಿನಿಟ್ಸ್ ಆಯ್ತು ಸರ್, ಆಪ್ ಇಂದ ತೆಗ್ದಿದ್ದಾರೆ.
ಹಾ ಹಾ ಹಾ
ಇವ್ರುಗಳ್ಗೆ ಹೇಳ್ತಾ ಇದೀವಿ, ವೈಟ್ ಬೋರ್ಡ್ ಅಲ್ಲಿ ನಿಮ್ ಸ್ವಂತಕ್ಕಪ್ಪ ಬಳಸ್ಕೊಳ್ಳೋದು, ಇಂಥ ಗಾಡಿಗಳನ್ನ ನೀವೆಲ್ಲ ಪ್ಯಾಸೆಂಜರ್ ಮಾಡಕ್ ಬರಲ್ಲ, ಎಲ್ಲೋ ಬೋರ್ಡ್ ಅಲ್ಲಿ ಮಾಡ್ಬೇಕು. ಈ ಪೊಲೀಸವ್ರಿಗೆಲ್ಲ ಹಿಡಿಗಿ ರೈಟ್ಸ್ ಕೊಡ್ತಾರೆ ನೋಡ್ರಿ, ಈಗ ಕೋರ್ಟ್ ಇಂದ ಆದೇಶದ ಕಾಪಿ ಬರುತ್ತೆ ಅಂತೆಲ್ಲ ಹೇಳಿದ್ದೆ ಹುಡುಗನ್ಗೆ.
ಹಾ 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 ಹಾ.
ಅದಕ್ಕೆ ಅವ್ರು ನಮ್ ಸಂಘಟನೆ ಹುಡುಗರುಗಳು ಹಿಡ್ದಿದ್ರಲ್ಲ, ನೀವೇನು ಮಾಡ್ಬೇಡ್ರಪ್ಪ, ತಗೊಂಡೋಗ್ ಪೊಲೀಸವ್ರ ಹತ್ರ ಒಪ್ಸಿ. ಆ
ಆಯ್ತು, ಇಲ್ಲಿ ಕರ್ಕೊಂಡ್ ಬಂದವ್ರೆ ಅವನು ಸರ್ ನನ್ಗೇನೋ ಗೊತ್ತಿಲ್ಲ ಸರ್ ಹಂಗೆ ಹಿಂಗೆ ಅಂತವನೆ. ಅದಕ್ಕೆ ಹ್ಮ್ ಅದಕ್ಕೆ
ಇವ್ರೆಲ್ಲ ಹಂಗೆ ಸರ್ ಹೇಳೋದು, ಎಲ್ಲ ಗೊತ್ತಿರ್ತದೆ, ನಾಟಕ ಆಡ್ತಾರೆ
ಬಟ್ ಆಕ್ಚುಲಿ ಅದು ಕಂಪನಿ ಅವ್ರದ್ದು ತಪ್ಪು, ಅವ್ರು ಮಾರ್ನಿಂಗೇನೆ ಅದನ್ನ ಡಿಲೀಟ್ ಮಾಡ್ಬಿಡ್ಬೇಕಾಗಿತ್ತು, ಆಪ್ಷನ್ನೇ ಬರ್ದಂಗೆ.
ಸರ್. ಈಗ ನಿಮ್ಗೆ ಚೆನ್ನಾಗ್ ಗೊತ್ತು, ಈ ಸರ್ಕಾರಗಳು ಇವ್ರುಗಳ್ನ ಒಳಗಡೆ ಬಿಟ್ಕೊಂಡು ಇವ್ರನ್ನ ಕುಮ್ಮ ಇವ್ರು ಕುಮ್ಮ ಕೊಡೋದೇ ಸರ್ಕಾರಗಳು.
ಹಾ ಹಾ ಗೊತ್ತು ಗೊತ್ತು. ಹಾ ಹಾ ನಿಜ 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 ನಿಜ.
ಏನ್ ಮಾಡ್ತಾರೆ ಈಗ ನೀವು ಅಂತ ಸಣ್ಣ ಪುಟ್ಟ ಅಧಿಕಾರಿಗಳು ಏನ್ ಮಾಡೋರು ಯೂಸ್ ಇಲ್ಲ. ಏನು ಅಂತ ಹಾ ಏನು ಅಂದ್ರೆ ಇವಂದೇನೋ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಆಯ್ತು.
ಈ ತರ ಅದು ಮಾತ್ರ ನಿಜ. ಯಾರಿಗೆ ಯಾರಿಗೆ ಹೇಳ್ತೀವಿ ಈಗ? ಅಲ್ಲ, ಈಗ ಮೊನ್ನೆ ಹೈಕೋರ್ಟ್ ಆರ್ಡರ್ ಆಗಿ ಮೂರ್ನಾಲ್ಕು ದಿನ ಆಯ್ತು.
ಹಾ ಹೌದು.
ಅವ್ರನ್ನ ನನ್ನ ಮಕ್ಕಳು ಕಂಪನಿ ಅವರು ತಿಕಾ ಮುಚ್ಕೊಂಡು ನಿನ್ನೆನೆ ಕ್ಲೋಸ್ ಮಾಡ್ಬೇಕು ತಾನೆ ಅದನ್ನ, ಇಲ್ಲಿ ಗಂಟ ಬಿಡೋ ಅವಶ್ಯಕತೆ ಏನಿದೆ?
ಹಾ ಇಲ್ಲ, ಇವಾಗ ಫುಲ್ ವೈರಲ್ ಮಾಡಾಕ್ಬಿಟ್ಟು ಹಿಡಿದು ಸೋಷಿಯಲ್ ಮೀಡಿಯಾ ಮಾಧ್ಯಮದಲ್ಲೆಲ್ಲ ವೈರಲ್ ಆಗೋಯ್ತು.
ಅದಕ್ಕೆ ಆ- ಆ ಇದು ಮಾಡೋರೆ ಇಲ್ಲ ಅಂದ್ರೆ ಇವ ಇನ್ನೂ ಆಪ್ ಮಾಡ್ತಾನೆ ಇರ್ಲಿಲ್ಲ ಅವ್ರು.
ಆ ಇಪ್ಪತ್ನಾಲ್ಕನೇ ತಾರೀಕ್ ಬೇರೆ ಇನ್ನೊಂದ್ ಏರಿಂಗ್ ಇದೆಯಲ್ಲ, ಇದನ್ನೆಲ್ಲ ತಗೊಂಡೋಗ ಅಲ್ಲಿ ಇಟ್ಬಿಟ್ರೆ ಹೆಂಗಪ್ಪ ನಮ್ ಬುಡಕ್ ಬರ್ತದೆ ಅನ್ಬಿಟ್ಟು ತೆಗೆದ್ಬಿಟ್ಟವ್ರೆ.
ಹಾ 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 ನಿಜ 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 ನಿಜ.
ಹ್ಮ್ thank you sir.
ಹ್ಮ್
ಅದೇ ಒಂದ್ ಸ್ವಲ್ಪ ನೋಡ, ಅವ್ನಿಗೆ ಒಂದ್ ಪೆನಾಲ್ಟಿ ಹಾಕಿ ಕಳ್ಸಿ ಸರ್, ಬಿಡ್ಬೇಡಿ. ಒಂದ್ ಎರಡ್ ಸಾವಿರ ರೂಪಾಯಿವರೆಗೂ ದುಡ್ದಿದ್ದಾನೆ.
ಆಯ್ತು ಆಯ್ತು ಹಾ ಆಯ್ತು ಆಯ್ತು, ಹಾಕಿ ಫೈನ್ ಹಾಕಿ ಕಳಿಸ್ತೇವೆ ಬಿಡಿ.
ಹಾಕಿ ಹಾಕಿ ಫೈನ್ ಹಾಕಿ ಕಳ್ಸಿ.
Okay okay.
ಕೊಡಿ ಸರ್ ನಮ್ಮ ಹುಡುಗನ್ಗೆ.
ಹಲೋ.
ಈಗ ಊಬರ್ ಒಂದಿದೆ ನೋಡೋಣ.
ಹ್ಞೂ ಅಣ್ಣ.
ಈಗ ಅವನು ಅವನು ತೆಗೆದ್ರೆ ಓಕೆ, ತೆಗಿಲಿಲ್ಲ ಅಂದ್ರೆ ಊಬರ್ನ ಹಿಂಗೆ ಹಾಕೊಂಡ್ ರುಬ್ಬನಿರ್ರಿ.
ಹ್ಞೂ ಅಣ್ಣ. ಸರಿ ಸರಿ ಅಣ್ಣ, ಆಯ್ತು ಅಣ್ಣ. ಬುಕ್ ಮಾಡಿ ಬುಕ್ ಮಾಡಿ ಕರ್ಸೋದು ಕಳ್ಸೋದು.
ಹಾ ಓಕೆ. ಹಾ ಹಂಗ ಹಿಂಗ್ ತಗೊಂಡ ತಗೊಂಡ ಸ್ಟೇಷನ್ ಸರೆಂಡರ್ ಮಾಡ್ರಿ, ಹೇಳ್ತೀನಿ.
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಓಕೆ ನಮ್ಮ, thanks ಅಮ್ಮ.
Thanks thanks ಅಣ್ಣ, ಓಕೆ.